ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಉಚ್ಚಂಗಿ ದುರ್ಗದ ಉತ್ಸವಾಂಬ ದೇವಿಯ ದೇವಸ್ಥಾನದ ಅರ್ಚಕರ ಕತೆ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸೋ ಪ್ರಯತ್ನ ನಿಮಗಾಗಿ. ಇಲ್ಲಿ ಅರ್ಚಕರು ಇರೋದು ನಾಲ್ಕು ಜನ. ಆ ನಾಲ್ಕು ಜನ ವಂಶ ಪರಂಪರೆಯಾಗಿ ಮಾಡ್ಕೊಂಡ್ ಬಂದಿದ್ದಾರಂತೆ. ಆ ವಂಶ ಬರೋದ್ಕಿಂತ ಮುಂಚೆ ಅದನ್ನ ಆಳ್ವಿಕೆ ಮಾಡಿದ್ದು ಪಾಳೆಗಾರರು. ಆ ಪಾಳೆಗಾರರ ಶಿಲಾಸನವನ್ನ, ಆ ಪಾಳೆಗಾರರು ಇರ್ತಕ್ಕಂಥ ಇತಿಹಾಸವನ್ನೇ ತಿರುಚಿರ್ತಕ್ಕಂಥ ಈಗಿನ ಪ್ರಧಾನ ಅರ್ಚಕರ ತಂಡ ಅಲ್ಲೇ ಕೆಲಸ ಮಾಡ್ತಾ ಇದೆ. ಯಾರೋ ಒಬ್ಬ ಡಿ ಸಿ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಆದೇಶ ಕಾಪಿ ಇಟ್ಕೊಂಡು ಇಡೀ ಉಚ್ಚಂಗಿ ದುರ್ಗವನ್ನೇ ಆಳ್ವಿಕೆ ಮಾಡುವಂತ ಅರ್ಚಕರನ್ನ ನಾನ್ ನಿಮಗೆ ಅವ್ರದ ಸಂಪೂರ್ಣ ಡೀಟೇಲ್ ಅನ್ನ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿನ ಇತಿಹಾಸ ಯಾಕೆ ತಿರುಚಿದ್ರು? ಮೊನ್ನೆ ಡಿ ಸಿ ಅವರು ಅದೇ ಅರ್ಚಕರಿಗೆ ಮಂತ್ರ ಹೇಳು ಅಂತ ಹೇಳಿದಾಗ ಅವರಿಗೆ ಮಂತ್ರನೇ ಹೇಳಕ್ ಬರಲ್ಲ. ನಮ್ಮ ಉಚ್ಚಂಗಿ ದುರ್ಗದ ಪ್ರಧಾನ ಅರ್ಚಕರ ಬಾಯಲ್ಲಿ ಮಂತ್ರವೇ ಬರಲ್ಲ. ಅಂದ್ರೆ ಇವರು ಹಣಕ್ಕಾಗಿ, ಜೀವನ ಮಾಡ್ಲಿಕ್ಕಾಗಿ ಅರ್ಚಕರ ಪೂಜೆ ಮಾಡ್ತಾ ಇದ್ದಾರೆ. ಆ ದೇವಿಯ ಕಣ್ಣು ಕಟ್ಟಿದ್ದಾರೆ. ಈಗ ನಾನು ನಿಮಗೆ ಹೇಳಕ್ ಹೊರಟಿರ್ತಕ್ಕಂಥ ವಿಚಾರ ಅಲ್ಲಿನ ಆಸ್ತಿಯ ವಿಚಾರ. ಸಂಪೂರ್ಣವಾಗಿ ಉಚ್ಚಂಗಿ ದುರ್ಗದ ಆಸ್ತಿಯನ್ನ ಅಲ್ಲಿ ಬೇರೆ ರೀತಿಯಿಂದ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ದೀಪಾರಾಧನೆಗೆ ಹದಿನಾರು ಎಕರೆಯನ್ನ ಬಿಟ್ಟಿದ್ದಾರೆ. ಅದನ್ನು ಸಹ ಇದೇ ಅರ್ಚಕರೇ ಹೊಡೆದುಕೊಂಡು ತಿಂತಾ ಇದ್ದಾರೆ. ದೇವಸ್ಥಾನ ಪೂಜೆ ಮಾಡುವಂತ ಅರ್ಚಕರಿಗೆ ಇಷ್ಟು ಎಕರೆ ಹೊಲ ಅಂತ ಕೊಟ್ರೆ ಅದನ್ನ ಮಾರಿಕೊಂಡು ತಿಂದಿದ್ದಾರೆ. ಇಂಥ ಅರ್ಚಕರು ನಮಗೆ ಬೇಕಾ? ಸಂಪೂರ್ಣ ವಿಡಿಯೋವನ್ನ ನೋಡಿ.
ವೀಕ್ಷಕರೇ, ನಾವಿಂದು ನಿಮಗೆ ತೋರಿಸಲು ಹೊರಟಿರುವಂತಹ ಸ್ಥಳ ಐತಿಹಾಸಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ. ಈ ಒಂದು ಐತಿಹಾಸಿಕ ಸ್ಥಳವು ದಾವಣಗೆರೆಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು, ಇದು ಕರ್ನಾಟಕ ತುಂಗಭದ್ರಾ ನದಿಯ ದಕ್ಷಿಣಕ್ಕಿರುವ ಒಂದು ಗ್ರಾಮ. ಇಲ್ಲಿ ಇತಿಹಾಸ ಪ್ರಸಿದ್ಧವಾದ ದುರ್ಗವಿದೆ. ಈ ದುರ್ಗದ ಮೇಲೆ ಉತ್ಸವಾಂಬ ದೇವಿ ದೇವತೆ ಇರುವುದರಿಂದ ಉಚ್ಚಂಗಿ ದುರ್ಗ ಎಂದು ಹೆಸರು ಬಂತು ಎಂದು ಹೇಳಲಾಗುತ್ತದೆ. ಈ ದುರ್ಗವು ಉತ್ತರ ದಕ್ಷಿಣವಾಗಿ ಸುಮಾರು ಮೂರು ಪಾಯಿಂಟ್ ಎರಡು ಕಿಲೋಮೀಟರ್, ನೈಋತ್ಯಕ್ಕೆ ಸುಮಾರು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ, ದಕ್ಷಿಣಕ್ಕೆ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧವಾದ ಅಣಜಿ ಕೆರೆಯೂ ಇದೆ. ಈ ಗುಡ್ಡಕ್ಕೆ ಹೊಂದಿಕೊಂಡಂತೆ ಪೂರ್ವ ದಿಕ್ಕಿನಲ್ಲಿ ಇರುವುದೇ ಉಚ್ಚಂಗಿ ಗ್ರಾಮ.
ಈ ಕೋಟೆಯು ಕರ್ನಾಟಕದ ಗ್ವಾಲಿಯರ್ ಎಂದು ಪ್ರಸಿದ್ಧಿಯನ್ನ ಕೂಡ ಪಡೆದಿದೆ. ಉಚ್ಚಂಗಿದುರ್ಗದ ಇತಿಹಾಸವನ್ನ ನೋಡುವುದಾದರೆ, ಉಚ್ಚಂಗಿದುರ್ಗದ ಬೆಟ್ಟವು ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದ್ದು, ಕ್ರಿಸ್ತಶಕ ಸಾವಿರದ ಅರವತ್ನಾಲ್ಕರ ಆಸುಪಾಸಿನಲ್ಲಿ ಚಾಲುಕ್ಯರ ಕಾಲದಲ್ಲಿ ಬೆಟ್ಟದಲ್ಲಿ ಕೋಟೆಯನ್ನ ನಿರ್ಮಿಸಿ ಆಳ್ವಿಕೆ ಮಾಡಿದ ಕುರುಹುಗಳು ಇಂದಿಗೂ ಕಾಣಸಿಗುತ್ತವೆ. ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಇದು ಪಾಂಡ್ಯರ ಮನೆತನದ ರಾಜಧಾನಿಯಾಗಿತ್ತು. ಪಾಂಡ್ಯರ ರಾಜ್ಯವನ್ನ ನೋಲಂಬವಾಡಿ ಎಂದು ಕರೆಯಲಾಗಿತ್ತು. ಇವರು ಕಲ್ಯಾಣಿ ಚಾಲುಕ್ಯರ ಅಧೀನರಾಗಿ ವೈಭವದಿಂದ ರಾಜ್ಯವನ್ನಾಳಿದರು. ಚೋಳ ವಂಶದ ಪ್ರಸಿದ್ಧ ರಾಜ.